ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಕಾಲಲ್ಲಿ ಚಪ್ಪಲಿಯನ್ನ ಹಾಕುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿ ತಾಯಿಯ ಅರಿಶಿನ ಕುಂಕುಮವನ್ನ ಹಣೆಗೆ ಹಚ್ಚಿಕೊಂಡು ಎಲ್ಲಿ ಬರ್ತಾಳ ಅಂದ್ರೆ ಇಟ್ಟಿಗಿಪುರಕ್ಕೆ ಬರ್ತಾಳ. ಹಿಂಗೆ ಭಗವತಿಯ ಬನಶಂಕರಿಯ ಸ್ಮರಣೆಯನ್ನ ಮಾಡಿ ಚಿಂತನೆಯನ್ನ ಮಾಡಿ ಒಂದು ನೂರ ಎಂಟು ಹುಣ್ಣಿಮೆಗಳು ರೀ. ಎಷ್ಟು ವರ್ಷ ಆಯ್ತು ಲೆಕ್ಕ ಮಾಡಿ? ಒಂದು ವರ್ಷಕ್ಕೆ ಹನ್ನೆರಡು ಹುಣ್ಣಿಮೆ, ಒಂದು ನೂರ ಎಂಟು ಹುಣ್ಣಿಮೆಗಳು. ಒಂದು ನೂರ ಎಂಟು ಅಂದ್ರೆ ನೋಡ್ರಿ, ಹನ್ನೆರಡು ಹತ್ತಲೇ ಒಂದು ನೂರ ಇಪ್ಪತ್ತು, ಅದ್ರಾಗ ಹನ್ನೆರಡು ಹುಣ್ಣಿಮೆ ತೆಗೆದ್ರೆ ಒಂದು ನೂರ ಎಂಟು ಹುಣ್ಣಿಮೆ. ಕನಿಷ್ಠ ಒಂಬತ್ತು ವರ್ಷಗಳ ಪರ್ಯಂತರ, ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ನೀವು ಒಂದು ದಿನ, ಎರಡು ದಿನ, ಮೂರು ದಿನ, ಎಂಟು ದಿನ ಬಂದ್ಗಳನ್ನ ಮತ್ತೊಂದು ದೇವ್ರ ಚೇಂಜ್, ಈ ದೇವರ ಶಕ್ತಿ ಮತ್ತೊಂದು ಗುಡಿಗೆ ಹೋಗೋದು, ಅಲ್ಲಿ ಒಂದು ಅಡ್ಡಾಡೋದು, ಅಲ್ಲಿ ಒಂದು ಅಡ್ಡಾಡೋದು, ಅದು ಉಪಯೋಗ ಇಲ್ಲ. ಒಂದು ನೂರ ಎಂಟು ಹುಣ್ಣಿಮೆಗಳನ್ನ ತಾಯಿಯ ದರ್ಶನ ಮಾಡಿ ಒಂದು ನೂರ ಏಳು ಹುಣ್ಣಿಮೆಗಳು ನಿರ್ವಿಘ್ನವಾಗಿ ನಡೀತಾವ. ಒಂದು ನೂರ ಎಂಟನೇದಕ್ಕ ಪರೀಕ್ಷೆ ಮಾಡ್ತಾಳೆ ತಾಯಿ. ಮಳೆಗಾಲ ಎಂತಹ ಬಂದಿರತಕ್ಕಂತ ಹುಣ್ಣಿಮೆ ಒಳಗ ಮಲಪ್ರಭಾ ನದಿ ಇದೆ ನಿಮ್ದು, ಘಟಪ್ರಭಾ ಮಲಪ್ರಭಾ ನದಿಯಲ್ಲಿ ಆಗತ್ರಿ. ಮಲಪ್ರಭಾ ನದಿ ತುಂಬಿ ಹರಿತದ, ದಾರಿ ಬಂದಾಗ್ಯದ. ಬಂದ ನಿಂತು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬರ್ತಾಳೆ. ಎಲ್ಲಾರು ಆಕಿ ಜೋಡಿ ಬರೋರು ಒಂದು ಅವನಿ ಎರಡು ಉಣಿ ಎಂಟು ಉಣಿ ಎಲ್ಲಾರು ಒಂದಾರು. ಒಬ್ಬಳೇ ನಡ್ಕೋಂತ ಬಂದ್ ನಿಂತು ನದಿ ಮಲಪ್ರಭಾ ತುಂಬಿ ಹರಿತದ. ಆಶ್ಚರ್ಯ ಆಯ್ತು, ನನ್ನ ವೃತ ಇದು ಒಂದು ನೂರ ಎಂಟನೇ ವೃತ ಅದ, ನನ್ನ ವೃತ ಬಂಧನ ಮಾಡ್ಕೊಳಂಗಿಲ್ಲ. ಸಿಟ್ಟಿ ಹೇಳ್ತಾಳ ಮಲಪ್ರಭಾ, ಮಲಪ್ರಭೆ ಗಂಗಾ, ನೀನು ನನಗೆ ದಾರಿಯನ್ನ ಕೊಡು ಅಂತ ಮಾತ್ರ. ಇದು ತುಂಬಿ ಹರಿಯುವ ಎರಡು ದಂಡೆಗಳು ತುಂಬಿ ಹರಿತಾ ಇದೆ, ನೀನು ನನಗೆ ದಾರಿಯನ್ನ ಕೊಡು. ನದಿ ದಾರ ಮಾಡಲಿಲ್ಲ, ರಭಸವಾಗಿ ಹರಿತಾ ಇತ್ತು. ಮತ್ತು ಸಿಟ್ಟಿಗೆ ಹೇಳ್ತಾಳ, ನನ್ನ ಮಾತನ್ನ ಕೇಳು, ಕೇಳಲಾರ್ದ ನಿಂದ ನೀ ಮುಂದುವರಿಸಿದಿ ಅಂದ್ರೆ ನಿನ್ನ ಮೇಲೆ ಮೆಟ್ಟಿ ನಿನ್ನ ಮ್ಯಾಲ ಹತ್ತಿ ಹೋಗಬೇಕಾಗ್ತದ, ಬಹಳ ಹುಷಾರ್ ಅಂತ ಮಾತ್ರ. ಇದು ನದಿಗೆ ಚಾಲೆಂಜ್ ಮಾಡೋದು. ಆಶ್ಚರ್ಯ ಆಗ್ತದ. ಮತ್ತು ನದಿ ಸುಮ್ಮನೆ ಹರಿತದ. ಆವಾಗ ಗಂಗಾ ಮಾತೆ ಕೇಳ ನನ್ನ ಮಾತನ್ನ, ಒಂದು ವೇಳೆ ನನ್ನ ಕಡೆ ನೋಡಲಾರದ ನೀ ಹರದಿ ಅಂತಂದ್ರೆ ಬಹಳ ಜೋಕೆ. ಯಾವ ನನ್ನ ಧರ್ಮ ದೇವತೆಯಾಗಿರುವಂತಹ ನನ್ನ ದೇವತೆಯಾಗಿರುವ ಬನಶಂಕರಿಯನ್ನ ಕೂಗಿ ಕರಿಬೇಕಾಗ್ತದ. ಹುಷಾರ್ ಬದಿಗಿರಿ, ನಮ್ಮ ನಾಯಿ ಸಹಿತ ಹೋಳಾಗೋದು ಹಚ್ಚನ್ನು ಮ್ಯಾಲ ಚಿಗುರು ತೆಗಿತೇವೆ ನಾಯಿಗಳು ಸಹಿತ. ತುಂಬಿ ಹರಿಯುವ ನದಿಗೆ ಅಂತಳ ಹುಷಾರ್ ನೀ ಹೋಳಾಗು, ಇಲ್ಲಾಂದ್ರೆ ನನ್ನ ತಾಯಿ ಬನಶಂಕರಿಯನ್ನ ಕರೆಯಬೇಕಾಗ್ತದ, ಇಲ್ಲಾಂದ್ರೆ ನನ್ನ ನಂಬಿರುವ ಧರ್ಮದೇವ ನನ್ನ ಕರೆದು ನಿನಗೆ ತಕ್ಕ ಶಾಸ್ತಿ ಮಾಡಬೇಕಾಗ್ತದಂದಾಗ ಯಾವ ಮಲಪ್ರಭಾ ನದಿ ಶಾಂತಳಾಗಿ ಬರ್ತಾಳ. ಶಾಂತಳಾಗಿ ಏನು ಮಾಡಿದ್ಲು ಅಂದ್ರೆ ಹೇಳ್ತಾಳ, ನನ್ನ ಅಕ್ಕ ಆಗಿರುವ ಬನಶಂಕರಿಯ ಯಾವ ಪ್ರಾಣಕ್ಕೆ ಪ್ರಾಣ ಕೊಡುವಂತ ಭಕ್ತಿ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ, ತಗೋ ದಾರಿಯನ್ನ ಬಿಡ್ತೀನಿ ಅಂತೇಳಿ ಯಾವ ತುಂಬಿ ಹರಿಯುವ ಮಲಪ್ರಭಾ ನದಿ ತಾ ಹೋಗುವ ದಾರಿಯಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಫೂಟ್ ನೀರ್ ಹರಿತಿತ್ತಂತ ಇಬ್ಬಾಗ ಆಗ್ತದ. ತಾಯಿ ಕಾಲಿಟ್ಟಗಳೇ ಎರಡು ಭಾಗ ಆಗ್ತದ, ಚಿಕ್ಕಿಂದ ಚಿಕ್ಕ ಈ ಚಿಕ್ಕಿಂದ ಚಿಕ್ಕ ಆಗನ ಏನಾಗ್ತದ ಅಂದ್ರೆ ನದಿ ದಾರಿಯನ್ನ ಕೊಡ್ತದ. ಆ ನದಿಯನ್ನ ಹೋಳು ಮಾಡ್ಕೊಂಡು ಎಲ್ಲಿಗೆ ಬಂದ? ಬನಶಂಕರಿಗೆ ಬಂದು ಬಂದು ಅಲ್ಲಿ ಮಲಗಿದ್ದು ಆರು ಗಂಟೆ ಆಗ್ಯದ. ಪೌಳಿ ಒಳಗ ಮಲಗಿದ್ದು ಆರು ಗಂಟೆ ಆಗ್ಯದ. ನಿದ್ರೆ ತಗೊಂಡದ. ತಗೊಂಡಾಗ ಬನಶಂಕರಿ ದೇವಿ ಅವಳ ಸ್ವಪ್ನದಲ್ಲಿ ಹೋಗ್ತಾ ಇದ್ದಾಳೆ. ಏನಂದ್ರೆ, ನಿನಗೆ ಎಷ್ಟು ಕಷ್ಟ ಕೊಟ್ರು, ಎಷ್ಟು ದಿನ ಅಡ್ಡಾಡಿಸಿದ್ರು ಕೂಡ, ನೋವು ಕೊಟ್ರು ಕೂಡ, ಇವತ್ತು ಭಕ್ತಿಯಲ್ಲಿ ನಿನ್ನಂತವಳು ಯಾರು ಇಲ್ಲ ಅಂತ ತಿಳ್ಕೊಂಡು ಆ ತಾಯಿಯನ್ನ ಬನಶಂಕರಿ ದೇವಿ ಅಪ್ಪುವಂತಳ ಎಚ್ಚರಾಗ್ತದ. ಆಶ್ಚರ್ಯ, ಯವ್ವ ನೀ ಗುಡಿ ಒಳಗಿದ್ದೆ ಇಲ್ಲಿ ಯಾಕೆ ಬಂದಿ ಅಂತ ಹೇಳಿದ ಕೇಳ್ಕೊಂತಳ ತಾಯಿ. ಇಲ್ಲ, ನಿನ್ನ ಭಕ್ತಿಗೆ ನಾ ಮೆಚ್ಚಿನಿ, ನಿನಗೇನು ಬೇಕು ಅಂತ ಕೇಳ್ತಾಳ. ಒಂದು ನೂರ ಎಂಟು ಹುಣ್ಣಿಮೆ ಒಂಬತ್ತು ವರ್ಷದ ಮೇಲೆ ಆವಾಗ ತಾಯಿ ಹೇಳ್ತಾಳ, ನನಗೆ ನಾ ಏನು ಬೇಡ್ಕೊಂಡು ಏನು ಇಚ್ಛಾ ಮಾಡ್ಕೊಂಡು ಬರಾಕತ್ತೀನಿ ಅನ್ನೋದು ಗೊತ್ತದ, ಆದರೂ ನನ್ನ ಬಾಯಿಂದ ನೀ ಯಾಕೆ ಕೇಳ್ತಿ ಅಂದಾಗ ಆ ತಾಯಿ ಹೇಳ್ತಾಳ, ನೋಡು, ಯಾವ ಜಗಜ್ಜನನಿಯಾಗಿರುವಂತಹ ಮಹಿಮಾಶಾಲಿಯಾಗಿರುವಂತಹ ಯಾವ ಬನಶಂಕರಿ ದೇವಿ ನಿನ್ನ ಶಕ್ತಿಯ ಅಂಶವೇ ಅದು ಹೆಣ್ಣು ಮಗಳಾಗಿ ನನ್ನ ಗರ್ಭದಲ್ಲಿ ನೀನು ಬರಬೇಕು. ಇಟ್ಟಿಗೆಯ ಪುರದಲ್ಲಿ ನೀನು ಹುಟ್ಟಬೇಕು ಅಂತೇಳಿ ಕೇಳಿದಾಗ ಆವಾಗ ಆ ತಾಯಿ ಹೇಳ್ತಾ ಇದ್ದಾಳ, ಆಯ್ತು, ನಾನೇ ನಿನ್ನ ಹೊಟ್ಟೆಯಲ್ಲಿ ನನ್ನ ಶಕ್ತಿಯ ಅಂಶಭೂತವಾಗಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತೀನಿ, ನೀ ಬನಶಂಕರಿಗೆ ಬರುವ ಅವಶ್ಯಕತೆ ಇಲ್ಲ. ನೀನು ಎಲ್ಲಿ ಅಂದ್ರೆ ನಿಮ್ಮ ಊರ ಇಟ್ಟಗಿ ಗ್ರಾಮದಲ್ಲಿನೇ, ಇಟ್ಟಗಿಯ ಗ್ರಾಮದಲ್ಲಿನೇ ಯಾವ ಕೊಟ್ಟಗಿ ಅನ್ನುವಂಥವ್ರು ಶ್ರೇಷ್ಠ ದಂಪತಿಗಳ ಮನೆಯದ, ನಾ ಅಲ್ಲೇ ನೀನು ಬರಬೇಡ. ಏನ್ರಿ ಅಂತ ಮಾತಿದು? ನೀ ಬದಾಮಿಗೆ ಬರಾಕ್ ಹೋಗ್ಬೇಡ, ನಿಮ್ಮ ಊರಿನಲ್ಲಿರುವ ಕೊಟ್ಟಗಿಯವರ ಮನೆಯಲ್ಲಿ ನಾ ವಾಸ ಅದೀನಿ, ಅಲ್ಲಿ ಮಾಸ ತುಂಬುವುದರೊಳಗೆ ಅಂದ್ರೆ ಒಂದು ತಿಂಗಳ ತುಂಬುವುದರೊಳಗಾಗಿ ಆ ಮನೆಯ ಒಡತಿ ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾ ಇದ್ದಾಳ. ನೀನು ನಾಮಕರಣಕ್ಕಲ್ಲಿ ಬಾ, ನಿನಗೆ ಸಂಪೂರ್ಣ ಆಶೀರ್ವಾದವನ್ನ ನಾ ಮಾಡ್ತೀನಿ ಅಂತಂದಾಗ ಬಹಳ ಸಂತೋಷ ಆಗ್ತದ. ಯಾವ ಅಲ್ಲಿ ಹರಿದ್ರಾ ನದಿಯಲ್ಲಿ ಸ್ನಾನವನ್ನ ಮಾಡಿ ತಾಯಿಗೆ ಉರುಳು ಸೇವೆಯನ್ನ ಮಾಡಿ ಅರಿಶಿನ ಕುಂಕುಮವನ್ನ ತಗೊಂಡು ಕಾಯಿಗಳನ್ನ ಒಡಿಸಿಕೊಂಡು ಊರಿಗೆ ಬರ್ತಾ ಇದ್ದಾರೆ ಇಟಗಿ ಗ್ರಾಮಕ್ಕೆ. ಇಟಗಿಯ ಗ್ರಾಮಕ್ಕೆ ಬಂದು ಬಂದ ನಂತರ ಎಲ್ಲ ನಡೆದಿರುವ ಘಟನೆಯನ್ನ ಯಾವ ಗಂಡನಾಗಿರುವಂತ ಸೋಮಪ್ಪನಿಗೆ ತಿಳಿಸ್ತಾ ಇದ್ದ. ಸೋಮಪ್ಪನಿಗೆ ತಿಳಿಸಿದಾಗ ಅವನಿಗೂ ಕೂಡ ಬಹಳ ಸಂತೋಷ ಆಗ್ತದ. ಬರೋಬ್ಬರಿ ಒಂದು ತಿಂಗಳಿಗೆ ಏನಾಗ್ತದ ಅಂದ್ರೆ ಆ ಮನೆಯೊಳಗ ಕೊಟ್ಟಿಗೆಯವರ ಮನೆಯಲ್ಲಿ ಹೆಣ್ಮಗಳು ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾ ಇದ್ದಾಳೆ. ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾಳ. ಹನ್ನೆರಡನೇ ದಿನಕ್ಕೆ ನಾಮಕರಣ ಮಾಡುವ ಸಲುವಾಗಿ ಯಾವ ಹನುಮಮ್ಮನ ಮನೆಗೆ ಆಹ್ವಾನ ಬರ್ತದ, ಅದೇ ಪ್ರಕಾರವಾಗಿ ಹನುಮಮ್ಮ ಏನ್ ಮಾಡಿದ್ವು ಅಂದ್ರ ಮೊದಲೇ ಹೇಳಿದ ಹಾಗೆ ಭಕ್ತಿ ಭಾವದಿಂದ ಮಗುವಿಗೆ ಉಡುಗೊರೆಯನ್ನ ತೆಗೆದುಕೊಂಡು ಮಡಿ ಬಟ್ಟೆಯನ್ನ ಹಾಕೊಂಡು ಅವ್ರ ಮನೆಗೆ ಬರ್ತಾಳ, ಅರಿಶಿನ ಕುಂಕುಮವನ್ನು ತಗೊಂಡು. ಹೇಳಿದ ಮನೆಯಲ್ಲಿ ನಾವು ವಾಸ ಮಾಡೀನಿ ಅಂದ ಸಲುವಾಗಿ ಆ ಮನೆಯ ಬಾಗಿಲ ಅಂದ್ರೆ ಹೊಸ್ತಿಲಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಆ ಹೊಸಲಿಗೆ ನಮಸ್ಕಾರ ಮಾಡಿ ಒಳಗ ಹೋಗ್ತಾ ಇದ್ದಾಳ. ಒಳಗ ಹೋದಾಗ ಬನಶಂಕರಿ ಕೊಡದ ಮೇಲೆ ಕಾಯಿ ಇಟ್ಟು ಫೋಟೋ ಇಟ್ಟು ಅವರು ಪೂಜೆ ಮಾಡಿದ್ರು. ಆ ಜಗಲಿಗೆ ಹೋದ ತಕ್ಷಣ ಏನಾಗ್ತದಂದ್ರ ಬನಶಂಕರಿಯೇ ಬಾ ಅಂತ ಕರೆದ ಹಾಗೆ ಅವರಿಗೆ ಭಾಷ ಆಗ್ತದ. ಅಲ್ಲಿ ನಮಸ್ಕಾರ ಮಾಡಿ ಅಲ್ಲಿ ಏನು ಮುತ್ತೈದರು ಏನ್ ಮಾಡ್ತಾರಂದ್ರ ಆ ಕೂಸನ್ನ ಎತ್ತುಕೊಂಡು ತೊಟ್ಟಿಲಕ್ಕೆ ಹಾಕುವ ಕಾರ್ಯಕ್ರಮ ನಡೀತದ. ಆವಾಗ ಈ ಹನುಮಾಂಬೆ ಏನ್ ಮಾಡ್ತಾಳ ಅಂದ್ರ ಆ ಮಗುವನ್ನ ತಗೊಂಡು ಯಾವ ತನ್ನ ಆ ಕೈಯೊಳಗ ಅದನ್ನ ಅಪ್ಪಿ ಮುದ್ದಾಡಿ ಆ ಮಗುವನ್ನ ತೊಟ್ಟಿಲಕ್ಕೆ ಹಾಕ್ತಾ ಇದ್ದ. ತೊಟ್ಟಿಲಕ್ಕೆ ಹಾಕಿ ಅಲ್ಲಿ ನಾಮಕರಣವನ್ನ ಮಾಡ್ತಾ ಇದ್ದಾರ. ಅಲ್ಲಿ ಏನು ಪ್ರಸಾದವನ್ನ ಸ್ವೀಕಾರ ಮಾಡಿಕೊಂಡು ಮನಿಗೆ ಬರ್ತಾಳ. ಮನಿಗೆ ಬಂದ ನಂತರ ರಾತ್ರಿ ನೋಡ್ರಿ, ನೆನಪನ್ಯಾಗ ಇಟ್ಕೋಬೇಕು ನೀವು. ಆರು ಮಂದಿ ಬಂದಿಲ್ಲ, ನೆನಪಿಡಬೇಕು. ಏನು ಅಂತ ಕೇಳಿದ್ರೆ, ಒಬ್ಬೊಬ್ರಿಗೆ ಬರೇ ಹೆಣ್ಣಾಗ್ತಿರ್ತಾವ, ಒಬ್ಬೊಬ್ರಿಗೆ ಬರೇ ಗಂಡು ಮಕ್ಕಳಾಗ್ತಿರ್ತಾವ, ಒಬ್ಬೊಬ್ರಿಗೆ ಬರೇ ಹೆಣ್ಣಾಗ್ತಾವ, ಒಬ್ಬೊಬ್ರಿಗೆ ಬರೇ ಗಂಡು ಮಕ್ಕಳಾಗ್ತಾವ. ಅದಕ್ಕ ಕಾರಣವನ್ನು ಬರದ ಗರ್ಭೋಪನಿಷತ್ತಿನಲ್ಲಿ ಹಿಂಗ ಆದ್ರನೇ ಹಿಂಗ ಗಂಡ ಆಗ್ತದ, ಹಿಂಗಾದ್ರೆ ಹೆಣ್ಣು ಮಕ್ಕಳು ಆಗ್ತಾರ ಅಂತ ಹೇಳಿ ಒಂದು ಗರ್ಭೋಪನಿಷದ ಮಂತ್ರವನ್ನ ಒಬ್ರು ನಮ್ಮ ಶ್ರದ್ಧಾನಂದ ಸ್ವಾಮಿಗಳು ಪ್ರಿಂಟ್ ಮಾಡಿಸ್ಯಾರ. ಅವ್ರು ಎಲ್ಲರಿಗೂ ಕೊಡ್ತಿದ್ರು ಅವ್ರು. ಈಗ ಅವ್ರ ದೇಹ ಹೋಗ್ಯದ. ನಾ ಮುಂದಿದ್ದಷ್ಟೇ ಹೇಳ್ತೀನಿ, ಬಾಳ ಹೇಳಕ್ ಹೋಗಂಗಿಲ್ಲ. ಯಾವ ಹೆಣ್ಣು ಮಗಳು ಋತುಮತಿಯಾದ ಹನ್ನೆರಡನೇ ದಿನದಿಂದ ಸತಿಪತಿಯರ ಸಂಯೋಗ ಆಗ್ಬೇಕು. ಹನ್ನೆರಡನೇ ದಿನಕ್ಕ ಸತಿಪತಿಗಳ ಸಂಯೋಗ ಆಯ್ತಂದ್ರೆ ಯಾವ ಪ್ರಸಿದ್ಧಿ ಪುರುಷನು ಹುಟ್ಟುತ್ತಾನಂತ. ಹನ್ನೆರಡನೇ ದಿನಕ್ಕೆ ಸತಿಪತಿಗಳು ಕೂಡಿದ ಹನ್ನೆರಡರಿಂದ ಇದ್ದಾಗ ಅವು ಯೋಗ್ಯವಾಗಿರುವಂತಹ ದಿನಗಳಲ್ಲ. ಹನ್ನೆರಡರಿಂದ ಹದಿನಾರು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಒಂದು ತಿಂಗಳಲ್ಲಿ ಮಕ್ಕಳನ್ನ ಬಯಸುವಂತ ಸತಿಪತಿಗಳು ಆರು ದಿನ ಮಾತ್ರ ಅದರೊಳಗೆ ಬರ್ಕೊಂಡು ಬಂದಾರ. ಹನ್ನೆರಡನೇ ದಿನಕ್ಕೆ ಕೂಡಿದರೆ ಏನಾಗ್ತದಂದ್ರೆ ಪ್ರಸಿದ್ಧಿ ಪುರುಷನು. ಹದಿಮೂರನೆಯ ದಿನಕ್ಕೆ ಕೂಡಿದಾಗ ಭಾಗ್ಯವತಿಯು ಸದ್ಗುಣವಂತೆಯು ಇರುವ ಹೆಣ್ಣು ಮಗಳಾಗ್ತಾರಂತ. ಕೊರಿ ದಿನ, ಋತುಮತಿ ಆದ ದಿನದಿಂದ ಹಿಡ್ಕೊಂಡು ಕೊರಿ ದಿನದಲ್ಲಿ ಕೂಡಿದಾಗ ಹೆಣ್ಣು, ಸರಿ ದಿನದಲ್ಲಿ ಕೂಡಿದಾಗ ಪುರುಷ ಗಂಡು ಮಗ ಹುಡುತದ. ಹದಿಮೂರನೇ ದಿನಕ್ಕ ಶ್ರೇಷ್ಠವಾಗಿರುವ ಭಾಗ್ಯವತಿಯಾಗಿರುವ ಹೆಣ್ಣು ಮಗಳು. ಹದಿನಾಲ್ಕನೇ ದಿನದಲ್ಲಿ ಸತಿಪತಿಗಳು ಕೂಡಿದಾಗ ಆಶ್ಚರ್ಯವಂತನಾಗಿಯೂ ಪುತ್ರವಂತನಾಗಿಯೂ ಪ್ರಜಾಪಾಲಕನಾಗಿಯೂ ಗುಣವಂತನಾಗಿರುವ ಶ್ರೇಷ್ಠ ಮಗ ಹುಡ್ತಾನ ಹದಿನಾಲ್ಕನೇ ದಿನ. ಹದಿನೈದನೇ ದಿನದಲ್ಲಿ ಕೂಡಿದಾಗ ಐಶ್ವರ್ಯ, ಹದಿನೈದನೇ ದಿನದಲ್ಲಿ ಚಿತ್ತ ಶುದ್ಧಿ ಉಳ್ಳವಳಾಗಿಯೂ ಪತಿವ್ರತೆಯಾಗಿಯೂ ರಾಜಪತ್ನಿಯಾಗಿರುವಂತಹ ಕನ್ಯೆಯು ಜನಿಸುತ್ತಾಳೆ. ಆಮೇಲೆ ಹದಿನಾರನೇ ದಿನ ಕೊನೆಯದು ನೋಡ್ರಿ, ಹದಿನಾರನೇ ದಿನಕ್ಕೆ ಕೂಡಿದಾಗ ಶಾಂತವಂತನಾಗಿಯೂ ಗುಣವಂತನಾಗಿಯೂ ವಿದ್ವಾಂಸನಾಗಿಯೂ ಜಿತೇಂದ್ರಿಯನಾಗಿಯೂ ಮುಮುಕ್ಷುನಾಗಿಯೂ ಉದಾರವಾಗಿಯೂ ಸತ್ಯವಂತನಾಗಿಯೂ ಭಗವದ್ ಭಕ್ತನಾಗಿ ಇರುವ ಯೋಗಿ ಹುಡ್ತಾನ. ಹದಿನಾರನೇ ದಿನಕ್ಕೆ ಸನ್ಯಾಸಿ ಹುಡ್ತಾನ ಅವ್ರ ಮನೆಯೊಳಗೆ. ಹಾಗೆ ಹದಿನೈದನೆಯ ದಿವಸಕ್ಕೆ ಯಾವ ಸತಿಪತಿಗಳಾಗಿರುವಂತಹ, ಮೊದಲು ಕೇಳ್ತಿದ್ರಿ ಏನೈತಿ ಏನೂ ಇಲ್ಲಿ ಮನುಷ್ಯ ಯಾವುದೇ ಇಲ್ಲ, ಲಗ್ನದ ಡೇಟ್ ಗೊತ್ತಿಲ್ಲ, ಕರ್ಕೊಂಡು ಹೋಗೋದು ಡೇಟ್ ಗೊತ್ತಿಲ್ಲ, ಏನ್ ಏನ್ ಯಾವುದಕ್ಕೂ ಸಮಯಗಳು ಗೊತ್ತೇನೆ ಇಲ್ಲ. ಹದಿನೈದನೆಯ ದಿವಸಕ್ಕೆ ಯಾವ ಹನುಮಾಂಬೆ, ಆಮೇಲೆ ಯಾವ ಸೋಮಪ್ಪ ರಾತ್ರಿಯ ಸಮಯದಲ್ಲಿ ಯಾವ ನಾಮಕರಣ ಮುಗಿಸಿಕೊಂಡು ಬಂದು ಮಾತನಾಡುತ್ತಾ ಮಲಗಿದ್ರು. ಒಂದು ಅರ್ಧ ಗಂಟೆ ಒಂದು ತಾಸು ನಿದ್ರೆಗೆ ಹೋಗ್ತಾರ. ಯಾವ ಬನಶಂಕರಿ ದೇವಿ ಹನುಮಾಂಬೆಯ ಸ್ವಪ್ನದಲ್ಲಿ ಬರ್ತಾ ಇದ್ದಾಳೆ. ಏನು ಅಂದ್ರೆ, ಇಂದಿನ ದಿವಸ ಯೋಗ್ಯವಾಗಿರುವ ಪಕ್ವವಾಗಿರುವ ಈ ಸಮಯದಲ್ಲಿ ನಿನ್ನ ಗರ್ಭವನ್ನ ನಾನು ಪ್ರವೇಶ ಮಾಡುತ್ತೇನೆ ಅಂತೇಳಿ ಯಾವ ಬನಶಂಕರಿ ದೇವಿ ಅಭಯ ಹಸ್ತವನ್ನ ಕೊಟ್ಟಾಗ ಯಾವ ಸತಿಪತಿಗಳ ಸಂಯೋಗ ಆಗ್ತದ, ಯಾವ ದಿವ್ಯ ಪ್ರಕಾಶವಾಗಿರುವಂತಹ ಒಂದು ಬೆಳಕಿನ ಸ್ವರೂಪ ಆ ತಾಯಿಯ ಗರ್ಭವನ್ನ ಪ್ರವೇಶ ಮಾಡ್ತದ. ಆಮೇಲೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಹೋಗ್ತದ. ಏನಾಗ್ತದ? ಮೂರು ತಿಂಗಳ ಗರ್ಭವತಿ ಆಗ್ತಾ ಇದ್ದಾಳೆ ಯಾವ ಹನುಮಾಂಬೆ. ಹತ್ತು ವರ್ಷಗಳ ಪರ್ಯಂತರ ಯಾವ ಹೆಣ್ಣು ಮಗುವಿಗಾಗಿ ಹಪಾಹಪಿ ಏನು ಮಾಡ್ತಾ ಇದ್ದಾಳ, ಈ ಒಂದು ಯೋಗ್ಯವಾಗಿರ್ತಕ್ಕಂಥ ಕಾಲ ಬಂತು ಅಂತಂತೇಳಿ ಗಂಡ ಹೆಂಡತಿಗೆ ಇಷ್ಟು ಸಂತೋಷ ಆಗ್ತದ. ಯಾವ ಧರ್ಮ ದೇವರ ಗುಡಿಯೊಳಗ ಪ್ರತಿನಿತ್ಯ ನೂರಾರು ಜನರು ದೇವರ ಕೇಳಲಿಕ್ಕೆ ಬರ್ತಾ ಇದ್ರು. ಬರುವಂತಹ ಭಕ್ತರು ಯಾರು ಹಾಗೆ ಬರ್ತಾ ಇದ್ದಿಲ್ಲ. ದೇವರ ಗುಡಿಗೆ ಹೇಳಿದ ಬರಿಗೈಲೆ ಹೋಗಬಾರದು, ಏನಾದ್ರೂ ಕೇಳುದು ಹೇಳುದು ಗುಡಿಗೆ ಬರಿಗೈಲೆ ಬರಬಾರದು ಅಂತ ತಿಳ್ಕೊಂಡು ಅನೇಕ ಭಕ್ತರು ತಮ್ಮ ಕೈಲಿ ಮನೆಯಲ್ಲಿರ್ತಕ್ಕಂಥ ದವಸ ಧಾನ್ಯ ಜೋಳ ಗೋಧಿಗಳನ್ನ ತಗೊಂಡು ಬಂದಿಡ್ತಾ ಇದ್ರು. ಅವರೂ ಕೂಡ ಅಷ್ಟೇ ಧರ್ಮವಂತರಾಗಿ ಆ ಬಂದಿರತಕ್ಕಂಥ ಜೋಳಗಳನ್ನ ಬೀಸಿ ಏನ್ ಮಾಡ್ತಾ ಇದ್ರ, ಆ ನುಚ್ಚು ಆಮೇಲೆ ಅಂಬಲಿ ಅಂತಕ್ಕಂಥದ್ದನ್ನ ಮಾಡಿ ಏನ್ ಮಾಡ್ತಾ ಇದ್ದಾರ, ಆತ ಸಂಕಟಿ ಸಂಕಟಿ ಹುಳಿ ಸಂಕಟಿ ಅಂತ ನಮ್ ಕಡೆ ಆತ ಹುಳ್ಳಿ ಪೌಡರ್ ಮಾಡಿ ಅದನ್ನ ಕಲಿಸಿ ಕುಡಿದು ಬಿಟ್ರು. ಅದು ಆಂಟಿಬಯೋಟಿಕ್ ರೀ. ಮೂರ್ ಬಿಳಿ ಇಂಜೆಕ್ಷನ್ ಮಾಡಿಸಿಕೊಡೋ ಶಕ್ತಿ ಒಂದ್ ಗ್ಲಾಸ್ ಇದ್ರೊಳಗದ ಅಂತ ಹುಳ್ಳಿ ಹುಳ್ಳಿ ಅದಕ್ಕೆ ವಾರದಾಗ ಒಮ್ಮೆ ತಿನ್ಬೇಕಂತ, ಇಲ್ಲಾಂದ್ರೆ ಅದನ್ನ ಪೌಡರ್ ಮಾಡಿ ಕುಡಿಬೇಕು. ಆಂಟಿಬಯೋಟಿಕ್ ಅಂದ್ರೆ ಇಂಜೆಕ್ಷನ್ ಮೂರ್ ಮಾಡ್ತಾರ ನೋಡಿ ನಿಮ್ಗೆ ಹೋಗೋಣ, ಆ ಮೂರ್ ಇಂಜೆಕ್ಷನ್ ಮಾಡೋ ಶಕ್ತಿ ಆ ಹುಳ್ಳಿ ಇದ್ರೊಳಗದ.
ಅದಕ್ಕೆ ಅದಕ್ಕೆ ಸಂಗಟಿ ಅದಕ್ಕೆ ಅಂತ ಅದ್ ಏನ್ ಮಾಡ್ತಾ ಇದ್ರ ಅಂದ್ರ, ಅಲ್ಲಿ ಬದಾಮಿ ತಾಲೂಕ್ನ್ಯಾಗ ಹುಳ್ಳಿ ಗಿಳಿ ಬಹಳ ಬೆಳೀತಿದ್ರ ಅವ್ರು. ಆವಾಗ ಅಲ್ಲಿಯೂ ಕೂಡ ಇದನ್ನೇನ ಹಿಟ್ಟನ್ನ ಕಲಿಸಿ ಆ ಸಂಗಟಿ ಅನ್ನುವಂತಹ ಒಂದು ವಸ್ತುವನ್ನ ಎಲ್ಲರಿಗೂ ಕೊಡ್ತಾ ಇದ್ರು ಮನೆಗೆ ಬಂದವರು. ಅದರ ಅರ್ಥ ಏನಂದ್ರೆ ಸಂಕಟಿಯನ್ನ ಕುಡಿದ್ರ ಅವರ ಸಂಕಟ ನಿವಾರಣೆ ಆಗಲಿ ಅಂತೇಳಿ ಆ ಯಾವ ಆ ಸೋಮಪ್ಪ ಮತ್ತು ಹನುಮಾಂಬಿಕೆ ಅವರ ಕಷ್ಟಗಳನ್ನ ಸಂಕಟ ನಿವಾರಣೆ ಮಾಡುವ ಶಕ್ತಿ ಈ ಸಂಕಟಿ ಒಳಗದ ಕುಡೀರಿ, ಧರ್ಮದೇವನನ್ನ ನಂಬ್ರಿ ಅಂತೇಳಿ ಪ್ರತಿನಿತ್ಯ ಹೇಳ್ಕೊಂತ ಬರ್ತಿದ್ರು. ಯಾವ ಗರ್ಭವತಿಯಾಗಿರ್ತಕ್ಕಂಥ ಹನುಮಾಂಬೆ ತಾ ಗರ್ಭವತಿ ಅನ್ನುವುದನ್ನ ಬಿಟ್ಟು ದಿನನಿತ್ಯ ಕಸ ಹೊಡಿದು ಬಂದವರಿಗೆ ಅದನ್ನ ಅಂಬಲಿ ಮಾಡುದು, ಸಂಕಿ ಮಾಡುದು, ನುಚ್ಚು ಮಾಡುದು, ಯಾರೇ ಬಂದ್ರು ಕೂಡ ಹಂಗ ಹೋಗಲಾರ್ದಂಗ ಅವರಿಗೆ ಅನ್ನದಾನವನ್ನ ಮಾಡಿಕೊಂಡು ಬರ್ತಾ ಇದ್ರು. ಅದಕ್ಕ ಅದೇ ಪ್ರಕಾರವಾಗಿ ಯಾವ ಸ್ವಪ್ನದಲ್ಲಿ ಪ್ರತ್ಯಕ್ಷಳಾಗಿರುವಂತಹ ಯಾವ ಬನಶಂಕರಿ ಇನ್ನೊಂದು ಮಾತನ್ನ ಹೇಳಿ ಹೋಗ್ತಾಳೆ. ಏನು ಅಂತ ಕೇಳಿದ್ರೆ, ಸರಿಯಾಗಿ ಇವತ್ತಿನಿಂದ ಮುಂದೆ ಒಂಬತ್ತು ತಿಂಗಳ ಒಂಬತ್ತು ದಿವಸಕ್ಕೆ ಯಾವ ಹೆಣ್ಣು ಮಗು ನಿನ್ನ ಹೊಟ್ಟೆಯಿಂದ ಜನಿಸ್ತದ, ಆ ಮಗುವಿಗೆ ನೀನು ಭೀಮಾಂಬಿಕಾ ಅನ್ನುವಂತ.